ಹಂಗಂತೇಳಿ ನೀವು ಮೈ ಮೇಲೆ ಒಂದು ತುಂಡು ಬಟ್ಟೆ ಹಾಕೊಂಡು ಅಲ್ಲೆಲ್ಲೋ ಮಾಳದಲ್ಲಿ ಮೈಸೂರಲ್ಲಿ ಇಲ್ವಾಲ್ ಅನ್ನೋ ಒಂದು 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 ಏರಿಯಾ ಬರುತ್ತೆ, ಅಲ್ಲಿ ನೀವು ಪಾರ್ಟಿ ಕತ್ತೀರಿ. ಏನು ಪಾರ್ಟಿ ಕತ್ತೀರಿ? ಕುಡಿಯೋ ಪಾರ್ಟಿ ಇಟ್ಕಿದ್ದೀರಿ. ಬಂದಿದ್ದೇನಕ್ಕೆ ನೀವು ಮೈಸೂರೊಳಗೆ? ಏನಕ್ಕೆ ಬರ್ತೀರಿ ನೀವು? ನೀವು ಒಳ್ಳೆ ವಿದ್ಯಾವಂತ ಮಕ್ಕಳು ಅಂತ ನೋಡ್ತೀವಿ, ಒಳ್ಳೆ ವಿದ್ಯಾವಂತ ಮಕ್ಕಳೇ, ಒಳ್ಳೊಳ್ಳೆ ಕಾರಲ್ಲಿ ಬಂದಿರಿ, ಐಸರಾಮೆ ಕಾರಲ್ಲಿ ಬಂದಿದ್ದೀರಿ, ಐಸರಾಮೆ ಗಾಡೀಲಿ ಬಂದಿದ್ದೀರಿ, ಐಸರಾಮೆ ಬಟ್ಟೆ ಹಾಕೊಂಡಿದ್ದೀರಿ. ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ ಆ ಒಳ್ಳೆ ರೀತಿಲಿ ಬಂದು ಒಳ್ಳೆ ಊಟ ಮಾಡ್ಕೊಂಡು ನೋಟ ನೋಡ್ಕೊಂಡು ಹೀರಿ ಊಟ ಮಾಡಿ ತಿನ್ನಿ, ಒಳ್ಳೆ ಫ್ರೆಂಡ್ಗಳ ಜೊತೆಲಿ ಎಂಜಾಯ್ ಮಾಡಿ ಹೋಗಿ. ನಿಮ್ಮ ನಾಡಿನ ಜನತೆಗೆ ನಮಸ್ತೆ. ಇಲ್ಲಿ ಹೇಳಕ್ ಬಯಸಿರೋ ಒಂದು ಮಾತೇನಪ್ಪ ಅಂತಂದರೆ, ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ರೇವ್ ಪಾರ್ಟಿ ಅಂತ ಮಾಡಿದರು. ನಮ್ಮ ಗಂಡ್ಮಕ್ಳು ಹೆಣ್ಮಕ್ಳು ಹೇಳೋಕೋರೆಲ್ಲ ಕನ್ನಡಿಗರು. ಕನ್ನಡಿಗರು ಅಂತ ಹೆಸರು ತಗೋತೀವಿ, ಕರ್ನಾಟಕದಲ್ಲಿ ಒಳ್ಳೆ ಜನ ಇದ್ದಾರೆ ಅಂತೀವಿ, ನಾವು ಭಾರತೀಯರು ಅನ್ಕೋತೀವಿ, ನಾವು ಇಂಡಿಯನ್ಸ್ ಅನ್ಕೋತೀವಿ, ಭಾಳ ಖುಷಿ. ಆದರೆ ಇಲ್ಲಿ ನೀವು ಮೈಸೂರಿಗೆ ಬರ್ಬೇಕಾದ ಏನಕ್ಕೆ? ಒಂದೊಳ್ಳೆ ನೋಟ ನೋಡಬೇಕು. ತುಂಬ ಒಳ್ಳೆ ಪ್ಲೇಸ್ ಇದೆ ನೋಡಲಿಕ್ಕೆ ಮೈಸೂರಲ್ಲಿ, ಒಳ್ಳೊಳ್ಳೆ ಫ್ಲವರು, ಒಳ್ಳೊಳ್ಳೆ ಜನ, ಮತ್ತು ಒಳ್ಳೆ ತಿಂಡಿಗಳು. ಇದು ಭಾಳ ಚೆನ್ನಾಗಿರುವಂಥ ಒಂದು ಮೈಸೂರು, ಸುಂದರವಾದಂಥ ಒಂದು ಮೈಸೂರು ಅಂತಂದರೆ ಇಡೀ ರಾಜ್ಯದಲ್ಲಿ ಮೈಸೂರು ಹೆಸರು ಹೆಸರುವಾಸಿಗೆ ಬಂದಿರತಕ್ಕಂಥ ಮೈಸೂರು. ಇಲ್ಲಿ ನೀವು ಯಾವ ದೇವಸ್ಥಾನದಲ್ಲಾರ ಬನ್ನಿ, ಯಾವ ಪ್ರದೇಶದಿಂದ ಯಾರೋ ಬನ್ನಿ, ನಮ್ಮ ಮೈಸೂರು ಆಗಮಿಸುತ್ತೆ. ನಮ್ಮ ಕನ್ನಡಿಗರು ಕೂಡ ಹೃದಯಪೂರ್ವಕವಾಗಿ ನಿಮ್ಮನ್ನ ಸ್ವಾಗತಿಸುತ್ತೆ. ಹಂಗಂತೇಳಿ ನೀವು ಮೈ ಮೇಲೆ ಒಂದು ತುಂಡು ಬಟ್ಟೆ ಹಾಕೊಂಡು ಅಲ್ಲೆಲ್ಲೋ ಮಾಳದಲ್ಲಿ ಮೈಸೂರಲ್ಲಿ ಇಲ್ವಾಲ್ ಅನ್ನೋ ಒಂದು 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 ಏರಿಯಾ ಬರುತ್ತೆ, ಅಲ್ಲಿ ನೀವು ಪಾರ್ಟಿ ಕತ್ತೀರಿ. ಏನು ಪಾರ್ಟಿ ಕತ್ತೀರಿ? ಕುಡಿಯೋ ಪಾರ್ಟಿ ಇಟ್ಕಿದ್ದೀರಿ. ಬಂದಿದ್ದೇನಕ್ಕೆ ನೀವು ಮೈಸೂರೊಳಗೆ? ಏನಕ್ಕೆ ಬರ್ತೀರಿ ನೀವು? ನೀವು ಒಳ್ಳೆ ವಿದ್ಯಾವಂತ ಮಕ್ಕಳು ಅಂತ ನೋಡ್ತೀವಿ, ಒಳ್ಳೆ ವಿದ್ಯಾವಂತ ಮಕ್ಕಳೇ, ಒಳ್ಳೊಳ್ಳೆ ಕಾರಲ್ಲಿ ಬಂದಿರಿ, ಐಸರಾಮೆ ಕಾರಲ್ಲಿ ಬಂದಿದ್ದೀರಿ, ಐಸರಾಮೆ ಗಾಡೀಲಿ ಬಂದಿದ್ದೀರಿ, ಐಸರಾಮೆ ಬಟ್ಟೆ ಹಾಕೊಂಡಿದ್ದೀರಿ. ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ ಆ ಒಳ್ಳೆ ರೀತಿಲಿ ಬಂದು ಒಳ್ಳೆ ಊಟ ಮಾಡ್ಕೊಂಡು ನೋಟ ನೋಡ್ಕೊಂಡು ಹೀರಿ ಊಟ ಮಾಡಿ ತಿನ್ನಿ, ಒಳ್ಳೆ ಫ್ರೆಂಡ್ಗಳ ಜೊತೆಲಿ ಎಂಜಾಯ್ ಮಾಡಿ ಹೋಗಿ. ನಿಮ್ಮ ಬಟ್ಟ ಅದರಲ್ಲೇ ಜನ ಹಾಳು ಬಿದ್ದೋಗಿರೋದು. ಹೆಣ್ಮಕ್ಳಂತೂ ಶುದ್ಧ ಅದ್ಗೆಟ್ಟೋಗಿದ್ದಾರೆ. ಎಲ್ಲಿ ನೋಡಿ, ಯಾವ ಶೋವಲ್ಲಿ ನೋಡಿ ಹೆಣ್ಮಕ್ಳು ಹಂಗಂಗ ತೋರ್ಸೋದೇ ಆಯಿತು. ಹಂಗಂಗ ತೋರ್ಸ್ರು ಯಾರು ತಾನೇ ಗೆಲ್ಲಲ್ಲಲ್ರಿ. ಈ ಹಾಳಾದ್ದು ಹಂಗಂಗ ತೋರ್ಸ್ಕೊಂಡು ಹೆಣ್ಮಕ್ಳು ಬಟ್ಟೆ ಬಿಚ್ಕೊಂಡು ಕುಣ್ಕೊಂಡು ಮೆರ್ಕೊಂಡು ಗಂಡು ಮಕ್ಕಳನ್ನ ದಾರಿ ತಪ್ಸೋದಲ್ಲದೆ ತಾವೂ ಕೂಡ ರೇಪಾಗಿ ಸೂಸೈಡ್ ಮಾಡ್ಕೊ ಕಾಲ ಆಗೋಯ್ತು. ನಮ್ಮ ಹೆಣ್ಮಕ್ಳು ಪಾಠ ಅಂತೂ ಕಲಿಯದೇ ಇಲ್ಲ. ಕೆಲವು ಹೆಣ್ಮಕ್ಳಂತೂ ನಮ್ಮ ತಾಯಿದಿರ್ಗ ಕೈ ಮುಗಿಬೇಕು. ಆಹಾ ತಾಯಿದಿರ ಅಣ್ಣ ಅಪ್ಪ ಅಮ್ಮದಿರ ಅದು ಏನು ಬುದ್ಧಿ ಕಲಿಸಿದಿರೋ ಹೆಣ್ಮಕ್ಳಿಗೆ ಮನೆ ಮನೆ ಬಿಟ್ಟು ಆಚೆ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಬಟ್ಟೆ ಹಾಕೊಂಡು ಹೋಗಿ ಅಂತ ಹೇಳೋಷ್ಟು ಸೌಜನ್ಯ ಇಲ್ವೇ? ಆ ಗಂಡು ಮಕ್ಕಳು ನೋಡಿ ಮೈ ತುಂಬ ಬಟ್ಟೆ ಹಾಕತ್ತವೆ. ಇವರು ಅರ್ಧಂಪರ್ಧಂ ಬಟ್ಟೆ ಹಾಕೊಂಡು ಆ ಹುಡುಗರು ನಸೆ ಏರಿಸಿ ಎಣ್ಣೆ ಹೊಡ್ಕೊಂಡು ಕುಡ್ಕೊಂಡು ತಿನ್ಕೊಂಡು ಸೂಸೈಡ್ ಆಗ್ಬಿಡ್ತಾರೆ. ಆಮೇಲೆ ಏನು ಮಾಡ್ತಾರೆ, ಈ ಹುಡುಗ ರೇಪ್ ಮಾಡ್ದೆ ಸಾಯಿಸ್ತಾನ ಬಾಳು. ಯಾಕೆ ಬೇಕು ನಿಮ್ಗೆ ಬಾಳು? ತಂದೆ ತಾಯಿ ಜೊತೆಲಿ ಬರ್ರಿ, ಮರ್ಯಾದೆಗೆ ಅಣ್ಣ ತಮ್ಮದಿರ ಜೊತೆಲಿ ಬರ್ರಿ. ಈ ಫ್ರೆಂಡ್ಶಿಪ್ಪಲ್ಲೇ ಬರಬೇಕಾ? ಆ ಕುಡ್ಕೊಂಡು ಅವನೇನಾರು ಒಂದು ಮಾಡ್ಬಿಡ್ತಾನೆ ಆ ಜ್ಞಾನದಲ್ಲಿ. ನಿಮ್ಗೆ ಆ ಮಾನ ಮರದಿ, ನಮ್ಮ ಮೈಸೂರು ಮಾನ ಮರ್ಯಾದೆ ಉಳಿಸ್ಬೇಕು, ನಮ್ಮ ಭಾರತೀಯರ ಮಾನ ಮರ್ಯಾದೆ ಉಳಿಸ್ಬೇಕು, ನಮ್ಮ ಇಂಡಿಯನ್ಸ್ ಅನ್ಸ್ಕೋಬೇಕು, ನನಗೆ ನಮ್ಮ ಕನ್ನಡಿಗರು ಅನ್ಸ್ಕೋಬೇಕು. ಅವರ ದಯವಿಟ್ಟು ಮಾನ ಮರ್ಯಾದೆ ಕಾಪಾಡ್ಕೊಳ್ಳಿ ತಾಯಿ. ಆಮೇಲೆ ಬನ್ನಿ. ಬರ್ತಾ ಬರ್ತಾ ನಮ್ಮ ಹೆಣ್ಮಕ್ಳು ಕಿತ್ತೋದ್ರು ಕಣಪ್ಪ. ನಾನಂತೂ ಬೇಜಾರಾಗ್ಬಿಟ್ಟೈತೆ ಹೆಣ್ಮಕ್ಳು ನೋಡಿ ನೋಡಿ. ಮೈ ಮೇಲೆ ಒಂದು ಒಳ್ಳೆ ಬಟ್ಟೆ ಹಾಕೊಳ್ಳಲ್ಲ ರೀ. ಯಾವ ಫಂಕ್ಷನ್ಗೆ ಬನ್ನಿ ಆ ಬ್ಲೌಸೇ ಹಾಕಿರೋದಿಲ್ಲ. ಆ ಹಿಂದೆ ಒಂದಷ್ಟು ಬಿಟ್ಕೋತೀರಿ, ಮುಂದೆ ಒಂದಷ್ಟು ಬಿಟ್ಕೋತೀರಿ. ಇದು ಯಾತಕ್ಕೆ ಸುಮ್ಮನೆ ಬಟ್ಟೆ? ಹಂಗೆ ಬರ್ರಿ. ಏನಕ್ಕೆ ಬಟ್ಟೆ ಹಾಕತ್ತೀರಿ? ಏನಕ್ಕೆ ಅಮ್ಮ ಬಟ್ಟೆ ಹಾಕತ್ತೀರಿ ನೀವು? ಬಟ್ಟೆ ಹಾಕೊಳ್ಳೋದೇ ಬಿಡಿ, ಬಿಟ್ಬಿಡ್ರಿ. ಏನಕ್ಕೆ? ಎಲ್ಲರ ತಮ್ಮ ತಾನೇ ಇರೋದೊಂದೇ, ಇನ್ನು ನಾವು ಹಂಗೆ ತಾನೇ ಅನ್ಬೇಕು. ನಿಮ್ಗೆ ಮಾನ ಮರದಿ ಏನಾರು ಇದ್ರ ಒಳ್ಳೆ ಥರ ಬಟ್ಟೆ ಹಾಕೊಂಡು ಮಾನ ಮರದಿ ಕಾಪಾಡ್ಕೊಂಡು ನೋಡಿ. ಅವಾಗೆಲ್ಲ ಹೀರೋಯಿನ್ಸ್ಗಳು ಇರ್ನಿಲ್ವೇನ್ರಿ? ಮಾದೇವ್ ಮಾದೇವಮ್ಮ ಇದ್ರು, ಗೀತಾ ಇದ್ರು, ಭವ್ಯ ಇದ್ರು, ಕಲ್ಪನಾ ಇದ್ರು, ತುಂಬ ಮತ್ತು ಇವರು ಜಯಮಾಲಾ ಇದ್ರು, ಜಯಪ್ರದಾ ಇದ್ರು, ಮತ್ತು ನಮ್ಮ ಹಿರಿಯ ನಟಿ ಲೀಲಾವತಿ ಮೇಡಮ್ ಇದ್ರು, ಜಯಂತಿ ಅವರಿದ್ರು. ಎಂತೆಂಥ ಒಂದು ಒಳ್ಳೆ ಸೀರೆ ಉಟ್ಕೊಂಡು ಲಕ್ಷಣವಾಗಿ ಫಿಲಮ್ ತೆಗಿತಿರು ಅವರೆಲ್ಲ ಹೀರೋಯಿನ್ ಅನ್ಸ್ಕೊಂಡಿಲ್ವಾ? ಈಗಿರೋ ಈಗಿರೋ ಹೀರೋಯಿನ್ಗಳು ಥೋ ಬಟ್ಟೆನೇ ಇರೋದಿಲ್ಲ ಮೈ ಮೇಲೆ. ಈ ಥರ ಮತ್ತೆ ಬಟ್ಟೆ ಇಕ್ಕಳ್ದೆ ಬಂದರೆ ಜನ ನೋಡ್ದೇ ಇರ್ತಾರ? ಏಳು ವರ್ಷದ ಹುಡುಗಿಂದು ನೋಡ್ತಾರ, ಎಂಬತ್ತು ವರ್ಷದ ಹುಡುಗಿಂದು ನೋಡ್ತಾರ. ನೋಡೋದಿಲ್ಲದೆ ಅವ್ರು ಕೆಟ್ಟ ಕಣ್ಣಿನ ನಿಮ್ಮ ಮೇಲೆ ಬಿದ್ದರೆ ರೇಪ್ ಮಾಡಿ ಹಾಳು ಮಾಡಿ ಮರ್ಡರ್ ಆಗ್ಬಿಡ್ತೀರಿ. ಯಾಕ್ರಿ ಇರೋದೊಂದು ಜೀವನ, ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ. ನಮ್ಮ ಪುನೀತ್ ರಾಜ್ಕುಮಾರ್ ಹೇಳ್ದಂಗೆ ಹಿಂದೇನಾಯ್ತು ಅಂತ ಗೊತ್ತಿಲ್ಲ, ಮುಂದೇನಾಯ್ತದ ಅಂತ ಗೊತ್ತಿಲ್ಲ. ಇರೋದೊಂದು ಜೀವನ. ಒಳ್ಳೆ ಥರ ಬಟ್ಟೆ ಹಾಕೊಂಡು, ಒಳ್ಳೆ ಥರ ನೋಟ ನೋಡ್ಕೊಂಡು, ಒಳ್ಳೆ ಊಟ ಮಾಡ್ಕೊಂಡು, ದೇಶ ನೋಡ್ಕೊಂಡು, ಅಭಿವೃದ್ಧಿ ಮಾಡ್ಕೊಂಡು ಹೋಗ್ರಿ. ನಿಮ್ಮ ಮನೆ ಹಾಳಾಗ ಬರ್ತೀರಲ್ಲ ಮೈಸೂರಿಗೆ, ನ್ಯಾಯ ರೀತಿಲಿ ಬರ್ರಿ. ನಿಮ್ಗೆ ಯಾರೀ ಪರ್ಮಿಷನ್ ಕೊಟ್ಟಿದ್ದಲ್ಲೆಲ್ಲ ಕುಡ್ಕೊಂಡು ಕಡ್ಕೊಂಡು ಆರಾಮಾಗಿ ನಿಮ್ಮೆಲ್ಲ ಜನಗಳಿಗೆಲ್ಲ ಹಾಳು ಮಾಡ್ಬಿಟ್ಟು ಅಲ್ಲೆಲ್ಲ ಬಾಟ್ಲಿಗಳು ಮದ್ಯಪಾನ ಮಾಡಿ ಇಟ್ಬಿಟ್ಟು ಹೋಗುವಂತ ನನ್ನ ಮುಖ ಹೇಳ್ದೆ ನಿಮಗೆ. ಹಾಂ, ನಿಮ್ಗೆ ಮಾನ ಮರದಿನಿದ್ರ ಹೆಣ್ಮಕ್ಳಿಗೆ ದಯಮಾಡಿ ದೊಡ್ಡವರೇ, ಅಣ್ಣ ತಮ್ಮದಿರೇ, ಅಕ್ಕ ತಂಗರೇ, ಹೌದಿರೇ ಅಪ್ಪದಿರೇ, ಅಣ್ಣ ತಮ್ಮದಿರೇ, ನಿಮ್ಮ ತಂಗಿರು ನಿಮ್ಮ ಅಮ್ಮದಿರು ಏನಾರು ಅಲ್ಲಿ ಬಂದಿದ್ರ, ನಿಮ್ಮ ತಂಗಿರು ನಿಮ್ಮ ಮಕ್ಳು ಯಾರು ಬಂದಿರ, ದಯವಿಟ್ಟು ಅವ್ರ ಕಾಲ್ಗೊಂದು ನಮಸ್ಕಾರ. ಒಳ್ಳೆ ರೀತಿಲಿ ಬಟ್ಟೆ ಹಾಕೊಂಡು ಒಳ್ಳೆ ರೀತಿಲಿ ಹೋಗೋ ಕೇಳಪ್ಪ. ಹೆಣ್ಣು ಗಂಡೆಲ್ಲ ಒಂದಾಗ್ಬಿಟ್ಟು ಎಣ್ಣೆ ಹೊಡಿತಾರಲ್ಲ, ಏನರಪ್ಪ ಅದು ಎಣ್ಣೆ ಹೊಡೆಯೋದು, ಗಾಂಜಾ ಹೊಡೆಯೋದು, ಈ ಥರ ಆಗಿ ಮಕ್ಳಿಗೆ ಮುಂದೆ ಮಕ್ಳಾಗ್ದದ ಮಟ್ಕ ಗರ್ಭಕೋಶ ಎಲ್ಲ ಬೆಂದೋಗುತ್ತೆ. ಹೆಣ್ಮಕ್ಳ ತಾಯಿದಿರ ನಿಮ್ಗೆ ಏನು ಥರ ಹೇಳಿ ಉಗಿಬೇಕು ಅಂತ ಗೊತ್ತಿಲ್ಲ. ದಯಮಾಡಿ ಇನ್ನು ಮುಂದಾರು ನಮ್ಮ ಮೈಸೂರು ಮಾನ ಮರ್ಯಾದೆನ ಉಳಿಸ್ರವ, ಈ ಥರ ಕುಡ್ದು ಕುಡ್ದು ಹಾಳು ಮಾಡಬೇಡಿ ಅಂತ ನನ್ನದೊಂದು ಮನವಿ. ದಯಮಾಡಿದಲ್ಲಿ ಏನಾದ್ರು ತಪ್ಪಿರ ಕ್ಷಮಿಸಿ. ನಾನು ಹೆಣ್ಮಕ್ಳ ವಿರುದ್ಧ ಏನು ಮಾತಾಡಲ್ಲ, ನಾನು ಹೆಣ್ಮಕ್ಳ ಪರನೇ. ಆದರೆ ಈ ಥರ ಹೆಣ್ಮಕ್ಳ ಪರ ನಾನು ಯಾವತ್ತೂ ಇರಲ್ಲ. ಮಾನ ಮರದಿ ಇರೋರು ಹೆಣ್ಮಕ್ಳ ಪರ ನಾನು ಇರ್ತೀನಿ. ನಾವು ಹೆಣ್ಮಕ್ಳು ಸಾಕಿರೋರು ನಾವು ಗಂಭೀರವಾಗಿ ಸಾಕಿರ್ತೀವಿ ಹೊರ್ತು ಈ ಈ ಮಟ್ಟಕ್ಕೆಲ್ಲ ಸಾಕು ನಾವು ಸು ನಮ್ಮ ಆ ಥರ ಎಲ್ಲ ಮಕ್ಕಳು ಸಾಕ್ಬಿಟ್ಟು ನಾವು ಸತ್ತೇ ಹೋಗ್ಬಿಡ್ತೀವಿ. ಈ ಥರ ಹೆಣ್ಮಕ್ಳು ಬೇಡಪ್ಪ, ಒಂದು ಒಳ್ಳೆ ಹೆಣ್ಮಕ್ಳಿಗೆ ಜೀವ ಜನ್ಮ ಕೊಡಬೇಕು, ಒಳ್ಳೆ ಒಳ್ಳೆ ಹೆಣ್ಮಕ್ಳಿಗೆ ಜೀವನ ಕೊಡಬೇಕು. ಈ ಥರ ಮಕ್ಕಳು ಬೇಡಪ್ಪ, ಈ ಥರ ಕುಡ್ಕೊಂಡು ಕಡ್ಕೊಂಡು ರೋಡ್ ರೋಡಲ್ಲಿ ಕುಣ್ಕೊಂಡು ಆ ಥೂ ನಮಗೆ ಹೇಳಕ್ಕೆ ಅಸಹ್ಯ. ದಯಮಾಡಿ ಕ್ಷಮಿಸಿ.